ಗುಲಗಂಜಿಯ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಗುಲಗಂಜಿ ಬೀಜದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳಿದ್ದಾವೆ. ಎಲೆ ಮತ್ತು ಬೇರಿನಿಂದನೂ ಕೂಡ ಹತ್ತಾರು ಆರೋಗ್ಯದ ಲಾಭಗಳನ್ನು ನಾವು ಪಡ್ಕೊಳ್ಬೋದು. ಮೆದುಳಿನ ಆರೋಗ್ಯದ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ, ಮಾನಸಿಕ ಸಮಸ್ಯೆಗಳಿಗೆ ಔಷಧಿ ಮಾಡ್ತಾರೆ. ಅದರ ಶುದ್ಧೀಕರಣ ಪ್ರಕ್ರಿಯೆ ಸರಿಯಾಗಿ ಆಗದಿದ್ದರೆ ತುಂಬ ಅಪಾಯ, ಸಾವು ಕೂಡ ಸಂಭವಿಸ್ಬೋದು ಅನ್ನೋ ವಿಚಾರಗಳು ಸ್ಪಷ್ಟವಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದ್ದಾವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಗುಲಗಂಜಿಯ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಗುಲಗಂಜಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳನ್ನು ಹೊಂದಿದೆ. ಆಯುರ್ವೇದ, ಸಿದ್ಧ, ಯುನಾನಿ ಈ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಗುಲಗಂಜಿಯ ಪ್ರಯೋಗವನ್ನು ನಾವು ಮಾಡೋದನ್ನು ಕಾಣಬಹುದು. ಈ ಗುಲಗಂಜಿ ಬೀಜದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳಿದ್ದಾವೆ. ಆದರೆ ಅದನ್ನು ನಾವೇ ಸ್ವತಃ ಅದನ್ನು ಆ ಬೀಜಗಳಿಂದ ಔಷಧಿಯನ್ನು ಮಾಡಿಕೊಂಡು ಸೇವನೆ ಮಾಡೋದು ಅತ್ಯಂತ ಅಪಾಯಕಾರಿ. ಯಾಕೆಂದರೆ ಇದರಲ್ಲಿ ಆಬ್ರಿನ್ ಅಂತಕ್ಕಂಥ ಒಂದು ವಿಷಕಾರಿ ಅಂಶ ಇರ್ತದೆ. ಹಾವಿನ ವಿಷದಲ್ಲಿ ಯಾವ ವಿಷ ಇರ್ತದಲ್ಲ, ಆ ಒಂದು ಅಂಶ ಈ ಒಂದು ಗುಲಗಂಜಿ ಬೀಜದಲ್ಲಿ ಕಾಣಬಹುದು. ಅದನ್ನು ಏನು ಮಾಡಬೇಕು, ಹಾಲಿನಲ್ಲಿ ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ. ಅದನ್ನು ಆಯುರ್ವೇದ ವೈದ್ಯರ ಒಂದು ಮಾರ್ಗದರ್ಶನದಲ್ಲಿ ಆದರೂ ಮಾಡಬೇಕು, ಅಥವಾ ಆಯುರ್ವೇದ ವೈದ್ಯರು ಶುದ್ಧೀಕರಣ ಮಾಡಿರ್ತಕ್ಕಂಥದ್ದನ್ನಾದರೂ ನಾವು ಬಳಕೆ ಮಾಡೋದು ಬಹಳ ಒಳ್ಳೆಯದು. ಇದರ ಬೀಜದ ಸವಾಸಕ್ಕೆ ಹೋಗೋದೇ ಬೇಡ ನಾವು. ಬದಲಾಗಿ ಅದರ ಎಲೆ ಮತ್ತು ಬೇರಿನಿಂದನೂ ಕೂಡ ಹತ್ತಾರು ಆರೋಗ್ಯದ ಲಾಭಗಳನ್ನು ನಾವು ಪಡ್ಕೊಳ್ಬೋದು. ಇದರ ಬೀಜದಿಂದ ಅಸ್ತಮಾದ ಒಂದು ಔಷಧಿಗಳನ್ನ ಮಾಡ್ತಾರೆ. ಆ ಮೆದುಳಿನ ಆರೋಗ್ಯದ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ, ಮಾನಸಿಕ ಸಮಸ್ಯೆಗಳಿಗೆ ಔಷಧಿ ಮಾಡ್ತಾರೆ. ಜೊತೆಗೆ ಬೀಜದಿಂದ ಈ ಮೇಲ್ ಇನ್ಫರ್ಟಿಲಿಟಿ, ಫೀಮೇಲ್ ಇನ್ಫರ್ಟಿಲಿಟಿ ಅಂತ ಕರೀತಾರಲ್ಲ, ಬಂಜಿತನ ಮತ್ತು ನಪುಂಸಕತ್ವದ ಸಮಸ್ಯೆ, ಅಂತಹ ಸಮಸ್ಯೆಗೆ ಔಷಧಿಗಳನ್ನ ಮಾಡಲಾಗ್ತದೆ. ಆದರೆ ಅದರ ಶುದ್ಧೀಕರಣ ಪ್ರಕ್ರಿಯೆ ಸರಿಯಾಗಿ ಆಗದಿದ್ದರೆ ತುಂಬ ಅಪಾಯ, ಸಾವು ಕೂಡ ಸಂಭವಿಸ್ಬೋದು ಅನ್ನೋ ವಿಚಾರಗಳು ಸ್ಪಷ್ಟವಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದ್ದಾವೆ. ಅದಕ್ಕಾಗಿ ಬೀಜವನ್ನು ಹೊರತುಪಡಿಸಿ ನಾವು ಮನೆ ಮದ್ದಲ್ಲಿ ಇದರ ಬೇರು, ಕಾಂಡ ಮತ್ತು ಎಲೆಗಳನ್ನು ಬಳಸ್ಕೋಬೋದು. ಅದರಿಂದ ಏನೂ ಅಪಾಯ ಆಗೋದಿಲ್ಲ. ಹಾಗಿದ್ರೆ ಬೇರನ್ನು ನಾವು ಉಪಯೋಗ ಮಾಡಿಕೊಂಡು ಯಾವೆಲ್ಲ ಆರೋಗ್ಯದ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಅಂದರೆ, ಅದರ ಬೇರನ್ನು ಏನು ಮಾಡಬೇಕು, ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಚೂರ್ಣ ಮಾಡಿ ಇಟ್ಕೊಳ್ಬೇಕು. ಆ ಚೂರ್ಣವನ್ನು ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಅರ್ಧ ಚಮಚ ಹಾಲಿನಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ಈ ಸತಿಪತಿಗಳ ಆ ಒಂದು ದೈಹಿಕ ಆಸಕ್ತಿ, ದೈಹಿಕ ಒಂದು ಆಸಕ್ತಿಯಲ್ಲಿ ತೊಂದರೆ ಉಂಟಾಗ್ತದಲ್ಲ, ಆ ಒಂದು ದೈಹಿಕ ಸುಖಭೋಗದ ಆಸಕ್ತಿಯಲ್ಲಿ ಆಗ್ತಕ್ಕಂಥ ತೊಂದರೆಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ತದೆ. ಇದು ವಯಾಗ್ರ ಅಂತಕ್ಕಂಥ ಔಷಧಿ ಬರ್ತದೆ, ಅದಕ್ಕಿಂತ ಇದು ನೂರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿ ಕೆಲಸ ಮಾಡ್ತದೆ. ಅದರಿಂದ ಸೈಡ್ ಎಫೆಕ್ಟ್ ಇದ್ದಾವೆ. ಈ ಒಂದು ಬೇರಿನ ಚೂರ್ಣವನ್ನು ನಾವು ತೆಗೆದುಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಇಲ್ಲ. ನಿರಂತರವಾಗಿ ಇದರ ಒಂದು ಪ್ರಯೋಗವನ್ನು ಒಂದು ಮೂರು ತಿಂಗಳು ಮಾಡೋದ್ರಿಂದ ಸರಿಸುಮಾರು ಐದು ವರ್ಷಗಳ ಕಾಲ ಆ ಒಂದು ವಯಾಗ್ರ ಔಷಧಿ ಏನು ಪ್ರಭಾವ ಇರ್ತದಲ್ಲ, ಅಷ್ಟು ಒಂದು ಶಕ್ತಿ ಇದರಿಂದ ನಮ್ಮ ಶರೀರಕ್ಕೆ ಸಿಗ್ತದೆ. ಇನ್ನು ಮತ್ತೊಂದು ವಿಶೇಷ ಒಂದು ಗುಣ ಇದರಲ್ಲಿ ಏನಂತ ಹೇಳಿದ್ರೆ, ಆ ಕೌಂಟು, ಮೊಟಿಲಿಟಿ, ಎಗ್ಗಿನ ಒಂದು ಮೆಚುರಿಟಿ ಸರಿಯಾಗಿ ಆಗದೆ, ಸರಿಯಾಗಿ ಎಗ್ ಪ್ರೊಡ್ಯೂಸ್ ಆಗದಿದ್ರೆ ಹೆಣ್ಮಕ್ಳಲ್ಲಿ ಅಂತಹ ಸಮಸ್ಯೆಗೆ, ಗಂಡು ಮಕ್ಕಳಲ್ಲಿ ಮೊಟಿಲಿಟಿ ಮತ್ತು ಕೌಂಟಿನ ವ್ಯತ್ಯಾಸ ಆಗಿದ್ರೆ ಅಂಥದ್ರಲ್ಲೂ ಕೂಡ ಇದರ ಒಂದು ಬೇರಿನ ಚೂರ್ಣವನ್ನು ಸೇವನೆ ಮಾಡೋದು ಅತ್ಯಂತ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಅದರ ಜೊತೆಗೆ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ಕೈಕಾಲು ಜೋಮು, ಜಾಯಿಂಟ್ ಪೇನು, ಈ ಥರದ್ದೆಲ್ಲ ಸಮಸ್ಯೆಗಳಿಗೆ ಇದರ ಚೂರ್ಣವನ್ನು ನಾವು ಹಾಲಿನಲ್ಲಿ ಸೇವನೆ ಮಾಡೋದ್ರಿಂದ ಪರಿಹಾರವನ್ನು ಕಂಡುಕೊಳ್ಬೋದು. ಪ್ರಾರಂಭಿಕ ಹಂತದಲ್ಲಿ ಸಮಸ್ಯೆಗಳಿದ್ದರೆ ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ತುಂಬ ಜಾಸ್ತಿ ಆಗಿದ್ದರೆ ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ಇಂತಹ ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ಬಹಳ ಬೇಗ ಆ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು. ಜೊತೆಗೆ ಇದರ ಒಂದು ಎಲೆಯಲ್ಲಿ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ವೀಟಿನ ಅಂಶ ಇರ್ತದೆ, ಸಿಹಿ ಅಂಶ. ಎಲೆಯನ್ನು ಒಂದು ಮೂರ್ನಾಲ್ಕು ಎಲೆಯನ್ನು ಅಗದು ತಿಂದರೆ ನೋಡಿ ನಿಮ್ಮ ಧ್ವನಿ ಇಂಪಾಗುತ್ತೆ. ಸಂಗೀತಗಾರರಿಗೆ ವರದಾನ ಅಂತ ಹೇಳ್ಬೋದು. ತಕ್ಷಣಕ್ಕೇ ಇದರ ರಿಸಲ್ಟ್ ಒಂದು ನಾಲ್ಕೈದು ಎಲೆ ಅಗದು ತಿನ್ನಷ್ಟರಲ್ಲಿ ಧ್ವನಿ ಕೋಗಿಲೆ ಥರ ಮಧುರ ಆಗ್ತದೆ. ಅದಕ್ಕೆ ಸಂಗೀತಗಾರರಿಗೆ ಇದು ವರದಾನ ಅಂತಲೇ ಹೇಳ್ಬೋದು. ಇದ್ರ ಎಲೆಯನ್ನು ಸೇವನೆ ಮಾಡೋದು ಒಂದು ತಿಂಗಳು ಎರಡು ತಿಂಗಳು ನಿರಂತರ ಸೇವನೆ ಮಾಡಿದರೆ ಕಂಠ ಮಧುರವಾಗ್ತದೆ. ಡೈಲಿ ಒಂದು ಹಸಿರು ಎಲೆ, ಹಸಿ ಎಲೆ ಅಂದರೆ ಫ್ರೆಶ್ ಆಗಿರ್ತಕ್ಕಂಥದ್ದು ಒಂದು ನಾಲ್ಕೈದು ಎಲೆ ತಿನ್ನೋದು. ಅದನ್ನು ತಿನ್ನೋದ್ರಿಂದ ಕಂಠ ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲ ಒಂದು ದೋಷಗಳನ್ನು ನಾವು ದೂರ ಮಾಡ್ಕೊಳ್ಬೋದು. ಜೊತೆಗೆ ಬಾಯಲ್ಲಿ ಹುಣ್ಣಾಗಿದ್ದರೆ, ಬಾಯಿ ದುರ್ವಾಸನೆ ಬರ್ತಾಯಿದ್ರೆ ಅಂಥ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಒಂದು ನಾಲ್ಕೈದು ಎಲೆ ತಿಂದರೆ ಅದ್ಭುತವಾಗಿ ಬಾಯಲ್ಲಿರ್ತಕ್ಕಂಥ ಹುಣ್ಣು, ಆ ದುರ್ವಾಸನೆ, ನಾಲಿಗೆ ಮೇಲೆ ವೈಟ್ ವೈಟ್ ಆಗ್ತಾ ಇರ್ತದೆ, ಎಲ್ಲ ಕೂಡ ದೂರ ಆಗ್ತದೆ. ಕೆಲವೊಬ್ಬರು ಬಾಯಲ್ಲಿ ಎಷ್ಟು ದುರ್ವಾಸನೆ ಅಂದರೆ ಮಾತಾಡಲಿಕ್ಕೆ ಕೂಡ ತುಂಬ ಮುಜುಗರ ಪಡ್ಕೊ ಪಡ್ಕೋತಾ ಇರ್ತಾರೆ. ಅದಕ್ಕೆ ಮೌತ್ ಫ್ರೆಶ್ನರ್ ಬೇರೆ ಹಾಕ್ತಾರೆ. ಆ ಮೌತ್ ಫ್ರೆಶ್ನರಿಂದ ತುಂಬ ತೊಂದರೆ ಆಗ್ತದೆ. ಇದನ್ನು ಹಾಕಿದರೆ ಇದು ನ್ಯಾಚುರಲ್ ಫ್ರೆಶ್ನರ್ ಥರ ಕೆಲಸ ಮಾಡ್ತದೆ, ಬಾಯಿ ದುರ್ವಾಸನೆ ಹೋಗ್ತದೆ. ಇನ್ನು ಇದರ ಒಂದು ಎಲೆಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ, ರಕ್ತ ಶುದ್ಧಿ ಆಗುತ್ತೆ ಮತ್ತು ರಕ್ತ ವೃದ್ಧಿನೂ ಕೂಡ ಆಗ್ತದೆ.
ಹಾಗೆಯೇ ಮತ್ತೆ ಇದರ ಪುನಃ ಇದರ ಬೇರಿಗೆ ಬರೋಣ. ಇದರ ಬೇರನ್ನು ನುಣ್ಣಗೆ ತೆಗೆದು ಕೂದಲು, ತಲೆ ಕೂದಲು ಉದುರಿರ್ತದಲ್ಲ, ತಲೆ ಕೂದಲು ಉದುರಿರ್ತದಲ್ಲ, ಆ ಅಲೋಪೇಶಿಯಾ ಅಂತ ಆಗಿರುತ್ತೆ, ಅಲ್ಲಿ ಆ ಭಾಗಕ್ಕೆ ಹಚ್ಚೋದ್ರಿಂದ ಮತ್ತೆ ಅಲ್ಲಿ ತಲೆ ಕೂದಲು ಮತ್ತೆ ಚೆನ್ನಾಗಿ ಬೆಳೀತದೆ. ಆಮೇಲೆ ಇದರ ಆ ಒಂದು ಬೇರನ್ನು ಚೆನ್ನಾಗಿ ನುಣ್ಣಗೆ ಅರೆದು ಏನು ಮಾಡಬೇಕು ಅಂತ ಹೇಳಿದ್ರೆ, ಅದನ್ನು ತಲೆ ಪೂರ್ತಿಯಾಗಿ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಅದನ್ನು ಲೇಪಿಸೋದ್ರಿಂದ ಆ ಒಂದು ತಲೆ ಹೊಟ್ಟು, ಕೂದಲುದುರೋ ಸಮಸ್ಯೆ, ನೆರೆ ಕೂದಲಿನ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ನಿರಂತರವಾಗಿ ಇದನ್ನು ಒಂದು ಮೂರ್ನಾಲ್ಕು ತಿಂಗಳು ಉಪಯೋಗ ಮಾಡಬೇಕು. ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾಡೋದು ಒಳ್ಳೆಯದು. ಇನ್ನು ಇದಾದ ಮೇಲೆ ಗುಲಗಂಜಿ ಬೀಜವನ್ನು ಬೇಕಾದ್ರೆ ಎಕ್ಸ್ಟರ್ನಲ್ ಬೇಕಾದ್ರೆ ನಾವು ಬಳಸ್ಬೋದು. ಆ ಬೀಜವನ್ನು ಕೂಡ ಕುಟ್ಟಿ ಚೆನ್ನಾಗಿ ಹುರಿದು ಕುಟ್ಟಿ ಪುಡಿ ಮಾಡಬೇಕು. ಆ ಪುಡಿಯನ್ನು ಎಲ್ಲಿ ತಲೆ ಪೂರ್ತಿ ಬೋಳಾಗಿರುತ್ತೆ, ಬಾಂಡ್ಲಿ ತಲೆ ಅಂತ ಹೇಳ್ತಾರಲ್ಲ, ಪರಿಪೂರ್ಣ ಅಲೋಪೇಶಿಯಾ ಆಗಿರುತ್ತೆ, ಅಂಥದ್ರಲ್ಲಿ ನಾವು ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ನೀರಿನಲ್ಲಿ ಕಲಸಿ ಅದನ್ನು ಲೇಪನ ಮಾಡಬೇಕು. ರಾತ್ರಿ ಬೆಳಗ್ಗೆ ಎದ್ದು ಅಂಟ್ವಾಳಕಾಯಿ ಅಥವಾ ಶೀಗೆಕಾಯಲ್ಲಿ ತಲೆ ತೊಳೆದ್ರಿಂದ ಮತ್ತೆ ಕೂದಲು ಬರೋ ಚಾನ್ಸಸ್ಸು ಏಯ್ಟಿ ನೈಂಟಿ ಪರ್ಸೆಂಟ್ ಇರೋದನ್ನು ನಾವು ಗಮನಿಸಿದ್ದೇವೆ. ಅಂದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ನಷ್ಟು ಜನರಿಗೆ ಕೂದಲು ಬಂದಿರೋದನ್ನು ನೋಡಿದ್ದೇವೆ. ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ನಷ್ಟು ಜನರಲ್ಲಿ ಎಷ್ಟೇ ಪ್ರಯೋಗ ಮಾಡಿದರೂ ಕೂದಲು ಇದರಿಂದ ಬರಲಿಕ್ಕೆ ಆಗಿಲ್ಲ. ಅಂಥವರು ಆಯುರ್ವೇದದಲ್ಲಿ ಹಲವಾರು ಔಷಧಿಗಳಿದ್ದಾವೆ. ನಾವು ಅಲೋಪೇಶಿಯಾ ಮತ್ತು ಈ ತಿಗಳೆ ಇಂಥ ಚರ್ಮದ ಅಥವಾ ಆ ಒಂದು ಕೂದಲು ಒಳಗಿರ್ತಕ್ಕಂಥ ರೂಟ್ನಲ್ಲಿ ಹಲವಾರು ಸಮಸ್ಯೆಗಳಾಗಿರ್ತವೆ, ಸ್ಕಾಲ್ಪಲ್ಲಿ ಆಗಿರ್ತಕ್ಕಂಥ ಸ್ಕಿನ್ನಲ್ಲಿ ಇನ್ಫೆಕ್ಷನ್ಗಳಾಗಿರ್ತವೆ. ಅದಕ್ಕಾಗಿ ಕೆಲವೊಂದಿಷ್ಟು ಔಷಧಿಗಳನ್ನು ನಾವು ಪರಿಶೀಲಿಸಿ ಕೊಡ್ತೇವೆ. ಈ ತಲೆ ಕೂದಲು ಉದುರೋದು, ಬೆಳ್ಳಗಾಗೋದು, ಹೊಟ್ಟಾಗೋದು, ಆ ಒಂದು ಸಮಸ್ಯೆಗಳಿಗೆ ಇಂಥ ಆಯುರ್ವೇದಿಕ್ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ತಾವು ಪರಿಹಾರ ಕಂಡುಕೊಳ್ಬೋದು. ಮೊದಲು ಮನೆಯಲ್ಲೇ ಮನೆ ಮದ್ದಿನಿಂದ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಮಾಡಿ, ಆಗದೇ ಇದ್ದ ಪಕ್ಷದಲ್ಲಿ ಈ ಔಷಧಿಗಳನ್ನ ನೀವು ತರಿಸ್ಕೊಂಡು ಅಥವಾ ಇಲ್ಲಿ ನೇರವಾಗಿ ಭೇಟಿಯಾಗಿ ತೆಗೆದುಕೊಳ್ಬೋದು. ಇದರ ಜೊತೆಗೆ ಈ ಗುಲಗಂಜಿ ಬೇರು ಮುಖ್ಯವಾಗಿ ಇದರ ಒಂದು ಚೂರ್ಣ ನಮ್ಮಲ್ಲಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಇಮ್ಯುನಿಟಿ ಪವರನ್ನು, ರೋಗ ಪ್ರತಿರೋಧಕ ಶಕ್ತಿಯನ್ನು ಇದು ಕ್ರಿಯಾಶೀಲಗೊಳಿಸುತ್ತೆ. ನೋಡಿ, ಹಲವಾರು ವೈರಸ್ಗಳಿಂದ ತುಂಬ ತೊಂದರೆ ಅನುಭವಿಸ್ತಾ ಇರ್ತೇವೆ. ಒಂದೊಂದು ಒಂದೊಂದು ವೈರಸ್ಸು ಕೂಡ, ಈ ಕೊರೋನಾದಂಥ ವೈರಸ್ ಅಂತೂ ಬಹಳ ತಲ್ಲಣ ಉಂಟು ಮಾಡ್ತು ಮನುಕುಲಕ್ಕೆ. ಅಂಥ ವೈರಸ್ಸನ್ನು ಹಾವಳಿಯನ್ನು ಹಲವಾರು ವೈರಸ್ಗಳು ಇನ್ನು ಮುಂದೆ ಬರಲಿಕ್ಕಿದ್ದಾವೆ. ನಾವು ವೈರಸ್ಗಳ ಮಧ್ಯೆನೇ ಬದುಕ್ತಾ ಇದ್ದೇವೆ. ಅದರಿಂದ ಈ ಒಂದು ಇಮ್ಯುನಿಟಿಯ ಸಮಸ್ಯೆಗೆ ಪರಿಹಾರವಾಗಿ ಈ ಒಂದು ಬೇರಿನ ಚೂರ್ಣವನ್ನು ನಾವು ಬಳಸೋದು ಬಹಳ ಒಳ್ಳೆಯದು. ಈ ಇಮ್ಯುನಿಟಿಯಲ್ಲಿ ತೊಂದರೆ ಆದರೆ ಆಟೋ ಇಮ್ಯೂನ್ ಡಿಸೀಸ್ಗಳು ಕೂಡ ಬರ್ತವೆ, ಅವಂತೂ ವಾಸಿಯಾಗದೆ ಕಷ್ಟ ಆಗ್ತದೆ. ಹಾಗಾಗಿ ಇಮ್ಯುನಿಟಿಯ ಸಮಸ್ಯೆಗಳನ್ನು ನಾವು ತಡೆಗಟ್ಟಲಿಕ್ಕೆ, ರೋಗ ಪ್ರತಿರೋಧಕ ಶಕ್ತಿನ ಚೆನ್ನಾಗಿಟ್ಕೊಳ್ಳಿಕ್ಕೆ ಇದರ ಒಂದು ಬೇರಿನ ಚೂರ್ಣವನ್ನು ಸೇವನೆ ಮಾಡೋದು ಅತ್ಯಂತ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಬೇರನ್ನು ಅಥವಾ ಈ ಗುಲಗಂಜಿಯ ಪುಡಿಯನ್ನು ಕೂಡ, ಗುಲಗಂಜಿ ಬೀಜದ ಪುಡಿಯನ್ನು ನಾವು ಹುರಿದು ನುಣ್ಣಗೆ ಪೌಡ್ರ್ ಮಾಡಿ ಅದನ್ನು ಜೇನುತುಪ್ಪದಲ್ಲಿ ಮಿಶ್ರಣ ಮಾಡಿ ಅದನ್ನು ಸೋರಿಯಾಸಿಸ್ ಆಗಿರೋ ಭಾಗಕ್ಕೆ ಹಚ್ಚೋದ್ರಿಂದ ಆ ಸೋರಿಯಾಸಿಸ್ಸಿನ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಅದರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಾದರೆ ಈ ಪ್ರಯೋಗ ಮಾಡಿ, ಜಾಸ್ತಿ ಆದರೆ ಆಯುರ್ವೇದದಲ್ಲಿ ವಿರೇಚನ ಮತ್ತು ಹಲವಾರು ಔಷಧಿಗಳನ್ನ ನೀವು ತೆಗೆದುಕೊಳ್ಬೇಕಾಗ್ತದೆ. ಇದಿಷ್ಟು ಗುಲಗಂಜಿಯ ಪ್ರಯೋಗದಿಂದಾಗುವ ಆರೋಗ್ಯದ ಲಾಭಗಳು. ಚಿಕ್ಕ ಮಕ್ಕಳಿಗೂ ಕೂಡ ಒಂದು ಎರಡು ಎಲೆ ಕೊಡೋದ್ರಿಂದ ಅವರ ಮೆದುಳು ಬಹಳ ಚುರುಕಾಗುತ್ತೆ, ಏಕಾಗ್ರತೆ, ಜ್ಞಾಪಕ ಶಕ್ತಿ ಚೆನ್ನಾಗಾಗುತ್ತೆ. ಗುಲಗಂಜಿಯ ಎಲೆ ಬೀಜವನ್ನು ಇಂಟೇಕ್ ತಗೊಳ್ಳೋದು ಅತ್ಯಂತ ಅಪಾಯಕಾರಿ. ಬೀಜವನ್ನು ಎಕ್ಸ್ಟರ್ನಲ್ ಉಪಯೋಗ ಮಾಡ್ಬೋದು, ಆದರೆ ಹೊಟ್ಟೆಲಿ ತಗೊಳ್ಬೇಕಂದ್ರೆ ಶುದ್ಧೀಕರಣ ಬಹಳ ಅಗತ್ಯ. ಅದನ್ನು ಹಾಲಿನಲ್ಲಿ ಶುದ್ಧೀಕರಣ ಮಾಡಲಾಗ್ತದೆ. ಅದರ ಪ್ರೊಸೀಜರು ನೀವು ಸರಿಯಾಗಿ ಮಾಡಿದ್ರೆ ಕಷ್ಟ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ. ಅಲ್ಲಿ ನಾವೇ ನಿಮಗೆ ಆರೋಗ್ಯವಾಗಿ ಬದುಕುವ ರಹಸ್ಯದ ಮಾಹಿತಿಗಳನ್ನು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇವೆ. ಆ ಒಂದು ಶಿಬಿರಕ್ಕೆ ಆಸಕ್ತಿ ಇದ್ದರೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.